ಸಂದರ್ಭದಲ್ಲಿ ನನಗೆ ಮಾತಾಡಂತಂದ್ರು, ನಾವ್ ಅಲ್ಲಂದ್ರು ಕೇಳಿಲ್ಲ, ಆದ್ರೂ ಮಾತಾಡಂದ್ರ ಒಂದೇ ಮಾತಾಡ್ತೀನಿ. ಎಲ್ಲ ಕಾಲಘಟ್ಟಗಳು ಬರುವುದಿಲ್ಲ. ಈಗಿರುವಂತ ಕಾಲಘಟ್ಟ ಬಹಳ ಸುಂದರವಾಗಿರ್ತಕ್ಕಂಥ ಕಾಲಘಟ್ಟ. ಈ ಕಾಲಘಟ್ಟಗಳು ಏನೇನು ನಡೆದ ಅಂತಂದ್ರ, ಈ ಸದ್ಯ ತಮ್ಮೆಲ್ಲರಿಗೂ ಗೊತ್ತಿರುವಾಗ ರುದ್ರಪ್ರಯಾಗದೊಳಗ ಅತಿ ವಿಜೃಂಭಣೆ ಇರ್ತಕ್ಕಂಥ ಕಾರ್ಯಕ್ರಮ ನಡೆದ. ಅದು ಒಂದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತದೆ. ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ಮಾಡಿದ್ರ ಈ ರುದ್ರಪ್ರಯಾಗದೊಳಗೆ ನಡೆತಕ್ಕಂಥ ಮಹಾಕುಂಭ ಅಂತಕ್ಕಂಥದ್ದು ಒಂದೂರ ನಲವತ್ನಾಲ್ಕನೇ ವರ್ಷಕ್ಕೆ ಬರ್ತದ. ಆ ಕುಂಭದ ಮೇಳದಲ್ಲಿ ಪಾಲ್ಗೊಂಡ್ರ ಅತಿ ಪುಣ್ಯ ಬರ್ತದ ಅಂತ ಹೇಳಿ ಸಾಕಷ್ಟು ಜನ ಹೋಗ್ಲಿಕ್ಕತ್ತಾರ, ಹೋಗ್ತಾರ, ಹೋಗಿ ನಡೆದದ. ಆದ್ರ ಅದರಷ್ಟೇ ಅದರ ಸಮನಾಗಿರ್ತಕ್ಕಂಥ ಪುಣ್ಯ ಎಲ್ಲದಂತ ಕೇಳಿದ್ರ, ಇವತ್ತು ತಿಳಗೂಳ ಗ್ರಾಮದೊಳಗ ಈ ಎಲ್ಲ ತಾಯಂದಿರು ಉಡಿ ತುಂಬದೊಳಗ ಅದೇ ಕುಂಭಮೇಳದೊಳಗ ಏನು ಭಾಗವಹಿಸಿದ್ರೆ ಎಷ್ಟು ಪುಣ್ಯ ಸಿಗ್ತದ, ಅದರಷ್ಟೇ ಸಮನಾಗಿರ್ತಕ್ಕಂಥ ಪುಣ್ಯ ಇವತ್ತು ತಿಳಗೂಳ ತಾಯಂದಿರು ತಾವೆಲ್ಲರೂ ದೇವಿ ಸ್ವರೂಪದೊಳಗ ದೇವಿಯ ಏನ ನವರ ಒಂಬತ್ತು ಅವತಾರಗಳದಾವ, ಆ ಒಂಬತ್ತು ಅವತಾರದೊಳಗೆ ತಾವು ಕಾಣ್ತೀರಿ, ಹತ್ತು ಅವತಾರದೊಳಗೆ ತಾವು ಕಾಣ್ತೀರಿ. ದಶ ವಿನಯ್ ಪೂಜೆ ಹೇಳಿದಂಗ ವಿಷ್ಣುವಿನ ದಶಾವತಾರದೊಳಗೆ ತಾವು ಕಾಣ್ತೀರಿ ಅಂದಂಗ ಆ ಕುಂಭಮೇಳದೊಳಗೆ ಪಾಲ್ಗೊಂಡ್ರೆ ಎಷ್ಟು ಪುಣ್ಯ ಬರ್ತದ ಅಷ್ಟೇ ಪುಣ್ಯ ಇವತ್ತ ತಮ್ಮಲ್ಲಿ ಉಳಿತುಂಬಿದ ಉಳಿತುಂಬಿಕೊಂಡಿರ್ತಕ್ಕಂಥ ತಾಯಂದಿರ ಪಾದಕ್ಕ ನಾವೆಲ್ಲ ಹಣೆ ಹಚ್ಚಿ ನಮಸ್ಕಾರ ಮಾಡಿದಾಗ ನಮಗೂ ಕೂಡ ಅಂತ ಒಂದು ಪುಣ್ಯ ಬರ್ತದೆ ಅಂತೇಳಿ ಈ ಸಂದರ್ಭದೊಳಗೆ ಹೇಳಿ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಪ್ರತಿ ವರ್ಷ ಹೆಚ್ಚು ಹೆಚ್ಚನೇ ಹಾಕೋತ ಹೊಂಟದ. ಈಗ ಹೇಳಿದ್ರು ಪುರಾಣಿಕರು ಹೇಳಿದ್ರು, ನಮ್ಮ ಆತ್ಮೀಯರಿರ್ತಕ್ಕಂಥ ಹಿರಣ್ಣವರು ಹೇಳಿದ್ರು, ವಿವಿಧತೆಯಲ್ಲಿ ಏಕತೆ, ಏಕತೆಯಲ್ಲಿ ಐಕ್ಯತೆ, ಐಕ್ಯತೆಯಲ್ಲಿ ಭಾವೈಕ್ಯತೆಯನ್ನು ಎಲ್ಲಿ ಕಾಣಬೇಕು ಅಂತ ಕೇಳಿದ್ರ ಅದು ತಿಳಗೂಳ ಗ್ರಾಮದೊಳಗೆ ಅಂತ ಹೇಳಿ ಕೈ ಎತ್ತಿ ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ಜಾತಿನೇ ಇಲ್ಲ. ಜಾತಿ ಇರ್ಲಾರ್ದು ಊರು ಯಾವ್ದಾದ್ರು ಇದ್ರ ಅದು ತಿಳಗೂಳ. ಉಳ್ಕಲ್ ಕಡೆ ಹೋಗಿ ಸ್ವಲ್ಪ ಸ್ವಲ್ಪ ಜಾತಿ ನಡೀತಾವ, ಎಲ್ಲಾ ಕಡೆ ನಡೀತಾವ. ಆದ್ರೆ ಇಲ್ಲಿ ಗೊತ್ತೇ ಇಲ್ಲ ಯಾರ್ ಯಾರ ಪೈಕಿ ಅಂತ ಗೊತ್ತಿಲ್ಲ. ಎಲ್ಲರೂ ಮನುಷ್ಯರ ಪೈಕಿ ದೇವ್ರ ಪೈಕಿ ಎಲ್ಲರೂ ಕೂಡ್ಕೊಂಡು ಕಾರ್ಯಕ್ರಮ ಮಾಡ್ಲಕತ್ತೀರಿ, ಅತಿ ಮನಸಾರೆ ಮಾಡ್ತೀರಿ. ಅವ್ರು ಹೇಳಿದ್ರಲ್ಲ ದ್ವಾರ ಬಾಗಿಲ ಆಗ್ಬೇಕು ಅಂತ ಹೇಳಿ, ನಮ್ಮೂರ ಹತ್ತು ವರ್ಷ ಆಯ್ತು ಪ್ರಯತ್ನ ಮಾಡ್ಲಕತ್ತೀವಿ, ಆಗಿಲ್ಲ. ದೊಡ್ಡ ಊರ ಕಲಿಕೇರಿ, ಅದು ಹ್ಯಾಂಗ್ ಮಾಡ್ಲಕತ್ತೀವಿ ಅಂತ ನಮ್ಗೆ ಗೊತ್ತದ ದ್ವಾರ ಬಾಗಿಲು ನಡೆದದ್ದು. ಆದ್ರೆ ಹೋದ ವರ್ಷ ಅಂದಾರ ಈ ವರ್ಷ ದ್ವಾರ ಬಾಗಿಲ್ದಂಗೆ ಹೋತಾಳ ದೇವಿ. ಅದಕ್ಕೆ ಏನಾದ್ರೂ ಇದ್ರ ನಿಮ್ಮೆಲ್ಲರ ಸ್ವಚ್ಛ ಮನಸ್ಸೇ ಕಾರಣ ಅಂತ ಹೇಳಿ ಈ ಸಂದರ್ಭದೊಳಗೆ ಸ್ಪಷ್ಟಪಡಿಸಿ ನಿಮ್ಮೆಲ್ಲರ ಆಶೀರ್ವಾದ ಏನೇನು ಹೇಳಿದಾಗ ನಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ಹೇಳಿ ನಾನು ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಅದ್ಭುತವಾಗಿ ಮಾತನಾಡಿರ್ತಕ್ಕಂಥ ಶ್ರೀಯುತ ಮೋತಿಲಾಲ್ ಕುಲಕರ್ಣಿ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು.
ಜಡ್ಡಪ್ಪ ಬೀರಪ್ಪ ಮ್ಯಾಗೇರಿ ಈ ಐದು ಜನ ಭಕ್ತಾದಿಗಳು ಬಂದು ಸ್ತ್ರೀಗಳಿಂದ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಆಶೀರ್ವಾದ ರೂಪದಲ್ಲಿರ್ತಕ್ಕಂಥ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ನಾನು ಅವರನ್ನ ವಿನಂತಿಸ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ತಟ್ಟಬೇಕು.
ದೂರಾಗ
ವಾಟ್ಸಪ್ಪಿಗೆ ಕಳ್ಸಪ್ಪ, ವಾಟ್ಸಪ್ಪಿಗೆ ಕಳ್ಸಪ್ಪ.
ಮೂರನೇ ಮುತ್ತು ಮುಗಿದ ತುದಿ ಮ್ಯಾಲ ಐದು ಮುತ್ತು ನಿರುತ್ತಾನ ಅದರಾಗ. ಮೂರನೇ ಮುತ್ತು ಮುಗಿದ ತುದಿ ಮ್ಯಾಲ ಐದು ಮುತ್ತು ಇರುತ್ತಾನ ಅದರಾಗ. ತಂಗಿ ಸದಾ ದೃಷ್ಟಿಗಿರಲಿ ತಂಗಿ ಅದರ ಮ್ಯಾಲ, ಸದಾ ದೃಷ್ಟಿಗಿರಲಿ ತಂಗಿ ಅದರ ಮ್ಯಾಲ. ಮುಖ ಎತ್ತಿ ತಿರುಗುಬ್ಯಾಡ ಮಂದ್ಯಾಗ, ಮುಖ ಎತ್ತಿ ತಿರುಗುಬ್ಯಾಡ ಮಂದ್ಯಾಗ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ.
ಇದು ನಿಮ್ ಪಕ್ವಾಣ ಕೊಡ್ಬೇಕು, ನಮ್ಮ ಪಕ್ವಾಣಗ.
ನಾಲ್ಕನೇ ಮುತ್ತು, ನಾಲ್ಕನೇ ಮುತ್ತು ಬೆಳೆಸುತ್ತಿನ್ಯಾಗ ಕಾಲ ಜಾರದಂಗ ನಿನಗ ಹಾಕ್ಯಾರ. ಗಂಡ ಎಂಬ ಹಕ್ಕಿ ಜೋಡು ನಿನಗಾಗಿ ಬೇಡಿ ಹಾಕತಾರ ತಂಗಿ ಬೆರಳಾಗ, ಬೇಡಿ ಹಾಕತಾರ ತಂಗಿ ಬೆರಳಾಗ, ಹೆಣ್ಣಾಗಿ ಹುಟ್ಟಿದೆ ಮನಿಯಾಗ. ಐದನೇ ಮುತ್ತು ನಿನ್ನ ಕೊರಳ, ಐದನೇ ಮುತ್ತು ನಿನ್ನ ಕೊರಳಾಗ, ಅತ್ತಿ ಮನೆಯ ಕಷ್ಟ ನಿನಗ ಬಂದಾಗ ಬಂದಾಗ, ಅತ್ತಿ ಮನೆಯ ಕಷ್ಟ ನಿನಗ ಬಂದಾಗ ತಂಗಿ ಕುತ್ತಿಗೆ ಬರ್ತನ ತಾಳು ನಿನಗ, ಕುತ್ತಿಗೆ ಬರ್ತನ ತಾಳು ನಿನಗ, ತಾಳಿ ಕಟ್ಟತಾರ ತಂಗಿ ಕೊರಳಾಗ, ತಾಳಿ ಕಟ್ಟತಾರ ತಂಗಿ ಕೊರಳಾಗ, ಹೆಣ್ಣಾಗಿ ಹುಟ್ಟಿದೆ ಮನಿಯಾಗ.
ಪಂಚಾಚಾರ್ಯರ ಗುರುತು ಗೀದೀಗ. ಪಂಚಕಳಸ ಹೂಡುತ್ತಾರ ಮದಿವ್ಯಾಗ ತಂಗಿ, ಪಂಚಕಳಸ ಹೂಡುತ್ತಾರ ಮದಿವ್ಯಾಗ ತಂಗಿ. ಹೆಸರು ಗಳಿಸಬೇಕು ತಂಗಿ ಬದುಕಿನ್ಯಾಗ, ಹೆಸರು ಗಳಿಸಬೇಕು ತಂಗಿ ಭವದಾಗ. ಅರಿತು ಬಾಳಬೇಕು ತಂಗಿ ಜಗದಾಗ, ಅರಿತು ಬಾಳಬೇಕು ತಂಗಿ ಜಗದಾಗ. ಹೆಣ್ಣಾಗಿ ಹುಟ್ಟಿದೆ ಮನಿಯಾಗ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡ ನೂರಾಗ, ಗರತಿಯಾಗಿ ಬಾಳು ಗಂಡ, ಗರತಿಯಾಗಿ ಬಾಳು ಗಂಡ ನೂರಾಗ.